ಮನಿಯೊಳಗ ಇದ್ದ ಬಡತನ ಸುದ್ದಿ ಶಿವ ಬಲ್ಲ. ಮಕ್ಕಳ ಇದ್ದವ್ರಿ ಹಸನ ಹುಸೇನ, ಚೊಕ್ಕ ಬಂಗಾರದ ವರ್ಣ ಸುರಿದಂಗ ಹೋಲ್ಕಿ ಚಂದ್ರ ಮುನ್ನ, ಕರಕೊಂಡ ಬ್ಯಾಟಗ ಮೌಲಾಲಿ ಹೋಗ್ಯಾರ ತತ್ಕಾಲ. ಬಂದ ಒದಗಿದ ಮೇಲ ಬಡತನ ದೇವರ ಬಲ್ಲ, ಬರಗೈಯಾಗೇನಿ ಬರೇ ಹಣ ಬೇಡತೇನಿ, ಭಕ್ತಿಗೊಲಿದಂತ ಶರಣರು ಕೊಡರಿ ನನಗ ಸಾಲ. ಮೌಲಾಲಿ ಬಡವನ ಮಾತು ಕೇಳಿದ ತತ್ಕಾಲ, ಮನಿಯೊಳಗ ಇದ್ದ ಬಡತನ ಸುದ್ದಿ ಶಿವ ಬಲ್ಲಾರ. ಬಾಗಿಲ ಕೋಟಿ ಊರ ಮೋಜಿನ ಪ್ಯಾಟಿ ಪೀರ ಮಲಿಕಲ್ಲ, ಭಕ್ತಿಲಿಂದ ಹಿಡಿರೋ ಪಾದ, ಹುಸೇನ್ ಮಿಯಾನ ರಿವಾಯತ ಚಂದ ಕುಣದಂಗ ನವಿಲ. ಹರುಷದಿಂದ ಕೇಳರಿ ನೀವು ಬಾಳ ಐತ್ರಿ ತೋಲ. ಹರುಷದಿಂದ ಕೇಳರಿ ನೀವು ಬಾಳ ಐತ್ರಿ ತೋಲ. ಹರುಷದಿಂದ ಕೇಳರಿ ನೀವು ಬಾಳ ಐತ್ರಿ ತೋಲ. ತಿರಕೊಂಡ ತಿಂದ್ರು ಚಿಂತಿ ಇಲ್ಲ, ಮಾಡಬಾರ್ದು ಸಾಲ. ತಿರಕೊಂಡ ತಿಂದ್ರು ಚಿಂತಿ ಇಲ್ಲ, ಮಾಡಬಾರ್ದು ಸಾಲ. ಧರುಣಿಗೆ ಮಕ್ಕ ಮದಿನ ಶರಣರ ಅಧಿಷ್ಠಾನ, ಶರಣರುಂಟರು ಮೌಲ ಶರಣರ ಶಿವ ಭಕ್ತಿಲಿಂದ. ಬರದೈತಿ ಶಾಸ್ತ್ರವ ನೋಡರಿ ಯಾರ ಮನಿದಲ್ಲ. ಒಬ್ಬ ಬಡವನು ಬಂದು ಮಾಡಿದಾನ್ರಿ ಸಾಲ, ಬಿಡಗಾಡಿ ಇಲ್ಲರಿ ಸ್ವಾಮಿ ಮಗನ ಮದವಿ ಕಾಲ. ಬಿಡಗಾಡಿ ಇಲ್ಲರಿ ಸ್ವಾಮಿ ಮಗನ ಮದವಿ ಕಾಲ. ಬಂದ ಒದಗಿದ ಮೇಲ ಬಡತನ ದೇವರ ಬಲ್ಲ, ಬರಗೈಯಾಗೇನಿ ಬರೇ ಹಣ ಬೇಡತೇನಿ, ಭಕ್ತಿಗೊಲಿದಂತ ಶರಣರು ಕೊಡರಿ ನನಗ ಸಾಲ. ಮೌಲಾಲಿ ಬಡವನ ಮಾತು ಕೇಳಿದ ತತ್ಕಾಲ, ಮನಿಯೊಳಗ ಇದ್ದ ಬಡತನ ಸುದ್ದಿ ಶಿವ ಬಲ್ಲ. ಮನಿಯೊಳಗ ಇದ್ದ ಬಡತನ ಸುದ್ದಿ ಶಿವ ಬಲ್ಲ. ಮಕ್ಕಳ ಇದ್ದವ್ರಿ ಹಸೇನ ಹುಸೇನ ಚೊಕ್ಕ ಬಂಗಾರದ ವರ್ಣ ಸುರಿದಂಗ ಹೋಲ್ಕಿ ಚಂದ್ರ ಮುನ್ನ ಕರಕೊಂಡು ಬ್ಯಾಟಗ ಮೌಲಾಲಿ ಹೋಗ್ಯಾರ ತತ್ಕಾಲ. ಆಡಾವೋ ಎಟ್ಟು ಮೌಲಾಲಿ ಹಣ ತಂದರಲ್ಲ, ಹಣವನ್ನು ತಂದು ಬಡವಗ ದಾನ ಕೊಟ್ಟರಲ್ಲ, ಹಣವನ್ನು ತಂದು ಬಡವಗ ದಾನ ಕೊಟ್ಟರಲ್ಲ. ಸಾವುಕಾರ ಅಂತಾನಲ್ಲ ಎಂದ ನಿಮ್ಮ ಕರಾರ, ಒಂದಿನ ನೋಡತೇನೆ, ಒಂದಿಸಿ ನಿಮ್ಮ ವಚನ ಇಡತೇನೆ, ಹೊತ್ತ ಮುಳಗಿದರೆ ನಾನು ಮಕ್ಕಳ ಬಿಡೋದಿಲ್ಲ. ಮನಿಗೆ ಬಂದರ ಮೌಲ ಹಿಂದೆ ಯಾರು ಇಲ್ಲ, ಮಾತಾಡದೆ ಮಲಗಿಕೊಂಡರ ಮಡದಿ ಕೇಳಲ್ಲ. ಮಹಾತ್ಮರ ಮಕ್ಕಳಲ್ಲಿ ಮರತೀರಿ ದಾರಿಯಲ್ಲಿ ಹೇಳರಿ ಕರೆಯುವೆನು, ತ್ವರಿತದಿಂದ ಹೇಳರಿ ಸ್ವಾಮಿ ಮಕ್ಕಳ ಉಂಡಿಲ್ಲ. ಮೌಲಾಲಿ ಅಂತರ ಮಕ್ಕಳ ಒತ್ತಿ ಇಟ್ಟೆನೆಲ್ಲ, ಹಣವನ್ನು ತಂದು ಬಡವಗ ದಾನ ಕೊಟ್ಟೆನಲ್ಲ. ಕೇಳಾಳ ಗುಣವಂತಿ ತಂದಾಳು ಕಣ್ಣಿಗೆ ನೀರ, ಸಣ್ಣ ಸಣ್ಣ ಹರಿಗಳ ಸುರಿದಂಗ ಮುತ್ತು ರತ್ನ ಹವಳ, ಬಳಕೊಂಡು ಪ್ಯಾಟಗ ಮೌಲಾಲಿ ಹೋಗ್ಯಾರ ತತ್ಕಾಲ. ಮಾರಾಟ ಮಾಡಿ ಮೌಲಾಲಿ ಹಣ ತಂದರಲ್ಲ, ಹಣವನ್ನು ಮುಂದಿಟ್ಟು ಸಾವುಕಾರನ ವಾಯ್ದೆ ಮೀರಿತಲ್ಲ. ಮುಟ್ಟಿತು ನಿಮ್ಮ ವಚನ ಮಕ್ಕಳ ಬಿಡೋದಿಲ್ಲ, ಶ್ರೇಷ್ಠ ಸುಗುಣ ಮೌಲ ಇಷ್ಟು ಮಾತು ಕೇಳಿದ ತತ್ಕಾಲ. ಸಿಟ್ಟಿಲೆ ಭೂಮಿ ಒದ್ದರ ಸೂರ್ಯ ಬಂದನು ಮೇಲ. ಸೂರ್ಯನ ನೋಡಿ ಸಾವುಕಾರ ಹಣ ತಗೊಂಡನಲ್ಲ, ಸುಮ್ಮನೆ ಶರಣರ ಮಕ್ಕಳ ತಿರುಗಿ ಕೊಟ್ಟನಲ್ಲ. ಶಾರ ಬಾಗಿಲ ಕೋಟಿ ಊರ ಮೋಜಿನ ಪ್ಯಾಟಿ ಪೀರ ಮಲಿಕಲ್ಲ, ಭಕ್ತಿಲಿಂದ ಹಿಡಿರೋ ಪಾದ ಹುಸೇನ್ ಮಿಯಾನ ರಿವಾಯತ ಚಂದ ಕುಣದಂಗ ನವಿಲ. ಹರುಷಾದಿಂದ ಕೇಳರಿ ನೀವು ಬಾಳ ಐತ್ರಿ ತೋಲ, ತಿರಕೊಂಡ ತಿಂದ್ರು ಚಿಂತಿ ಇಲ್ಲ ಮಾಡಬಾರ್ದು ಸಾಲ. ಅಸ್ಸಲಾಮು ಅಲೈಕುಮ್.